ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ರೆಸ್ಟೋರೆಂಟ್ ಸ್ಟೈಲ್ ಮೇಥಿ ಮಟರ್ ಮಲೈ ನೋಡ್ರಿ. ಈ ಒಂದು ರೆಸಿಪಿನ ನೀವು ತಿನ್ಬೇಕು ಅಂತಂದ್ರ ಯಾವ್ದೇ ರೆಸ್ಟೋರೆಂಟ್ಗೂ ಹೋಗುವಂತ ಅವಶ್ಯಕತೆ ಇಲ್ಲ ನೋಡ್ರಿ. ಯಾಕಂದ್ರ ಈ ಒಂದು ರೆಸಿಪಿನ ಮನಿ ಒಳಗ ಭಾಳ ಅಂದ್ರ ಭಾಳ ಈಸಿಯಾಗಿ ಯಾರು ಬೇಕಾದ್ರೂ ಮಾಡ್ಕೋಬಹುದು ನೋಡ್ರಿ. ರೆಸಿಪಿ ಅಂತೂ ಕ್ರೀಮಿಯಾಗಿ ಟೇಸ್ಟಿಯಾಗಿ ಇರುತ್ತೆ ನೋಡ್ರಿ. ಈ ಒಂದು ರೆಸಿಪಿ ಮಾಡಾಕ ಮನಿಯೊಳಗಿರುವಂತಹ ಪದಾರ್ಥಗಳಷ್ಟ ಸಾಕು ನೋಡ್ರಿ. ಹಂಗಾದ್ರೆ ಮತ್ತೆ ತಡ ರೀ, ಇದನ್ನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ನೋಡ್ರಿ, ಮೊದ್ಲಿಗೆ ನಾವಿಲ್ಲಿ ಸ್ವಲ್ಪ ನೀರನ್ನ ಕುದಿಯಾಕ ಇಟ್ಕೊಂಡಿವ್ರಿ. ಈ ಕುದಿಯಾತಿರುವಂತಹ ನೀರಿಗೆ 1 ಕಪ್ಪಷ್ಟು ನಾವಿಲ್ಲಿ ವಟಾಣಿ ಹಾಕೊಳತ್ತೀವಿ ನೋಡ್ರಿ. ಅಂದ್ರೆ ಹಸಿರು ಬಟಾಣಿ ರೀ. ಈ ವಟಾಣಿನ ಒಂದು 5ರಿಂದ 10 ನಿಮಿಷದ ತನಕನೂ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕಾಗತ್ತೆ ನೋಡ್ರಿ. ಮತ್ತು ನಾವಿಲ್ಲಿ ತೋರ್ಸಾತಿರುವಂತಹ ಗ್ರೇವಿನ ಆರಾಮಾಗಿ ಮನೆಯೊಳಗೆ 5ರಿಂದ 6 ಜನ ಊಟ ಮಾಡ್ಬೋದು ನೋಡ್ರಿ. ಈಗ ನೋಡ್ರಿ, ಒಂದು ಫ್ರೈಯಿಂಗ್ ಪ್ಯಾನ್ನ ಬಿಸಿ ಮಾಡ್ಕೊಂಡಿವಿ. ಅದಕ್ಕೆ ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಈಗ ನೋಡ್ರಿ, ಈ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ 2 ಉಳ್ಳಾಗಡ್ಡಿನ ಹಾಕೊಳತ್ತೀವ್ರಿ. ಈಗ ಈ ಉಳ್ಳಾಗಡ್ಡಿ ಎಲ್ಲಾನು ಸ್ವಲ್ಪ ಚಲೋ ತಂಗಿ ಫ್ರೈ ಆಗ್ಬೇಕು ನೋಡ್ರಿ. ಈ ಉಳ್ಳಾಗಡ್ಡಿ ಕಂಪ್ಲೀಟಾಗಿ ಕಲರ್ ಚೇಂಜ್ ಆಗ್ಬೇಕು ಮತ್ತು ಮೆತ್ತಗಾಗ್ಬೇಕು ನೋಡ್ರಿ. ಈಗ ನೀವು ನೋಡಾತಿರಲ್ರಿ, ಹಿಂಗೆ ಉಳ್ಳಾಗಡ್ಡಿ ಕಲರ್ ಚೇಂಜ್ ಆಗೋ ತನಕನೂ ಹುರ್ಕೋಬೇಕಾಗತ್ರಿ. ಈಗ ಈ ಉಳ್ಳಾಗಡ್ಡಿಗೆ ಒಂದು 5 ಗೋಡಂಬಿನ ಹಿಂಗೆ ಬಿಡಿಸಿ ಹಾಕೊಂಡಿವಿ ನೋಡ್ರಿ. ಹಿಂಗೆ ಗೋಡಂಬಿ ಹಾಕೊಂಡ್ಮ್ಯಾಲ ಒಂದು 2ರಿಂದ 3 ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ. ಈಗ ಒಂದು 2 ಇಂಚಷ್ಟು ಶುಂಠಿ ಹಾಕೊಳತ್ತೀವ್ರಿ. ಈಗ ಅದ್ರ ಜೊತೆಗಿನ ಒಂದು 10ರಿಂದ 12 ಹೆಸರು ಬೆಳ್ಳುಳ್ಳಿನ ಸಿಪ್ಪಿ ತೆಗೆದು ಹಾಕೊಂಡಿವಿ ನೋಡ್ರಿ. ಈಗ ಹಾಕೊಂಡಿರುವಂಥ ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡೂ ಚಲೋ ತಂಗಿ ಒಂದು 2 ನಿಮಿಷ ಫ್ರೈ ಆಗ್ಬೇಕು ನೋಡ್ರಿ. ಈಗ ನೋಡ್ರಿ, ಉಳ್ಳಾಗಡ್ಡಿ ಈ ಕಲರ್ಗೆ ಬಂದ ಕೂಡಲೇ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂತ ಒಂದು ಟೊಮೆಟೊನ ಹಾಕೊಳತ್ತೀವಿ ನೋಡ್ರಿ. ಈಗ ಹಿಂಗೆ ಟೊಮೆಟೊ ಹಾಕೊಂಡ್ಮ್ಯಾಲ ಸ್ವಲ್ಪ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ. ಟೊಮ್ಯಾಟೊ ಎಲ್ಲಾನು ಮೆತ್ತಗಾಗ್ಬೇಕು ನೋಡ್ರಿ, ಅಲ್ಲಿ ತನಕ ಹಿಂಗೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ಮ್ಯಾಲ ಒಂದು ಮುಚ್ಚಳ ಮುಚ್ಚಿ ಒಂದು 2ರಿಂದ 3 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೀವು ನೋಡ್ಬೋದ್ರಿ, ಒಂದು 2ರಿಂದ 3 ನಿಮಿಷ ಬೇಯಿಸ್ಕೊಂಡಾದ ನಂತರ ಈ ಟೊಮ್ಯಾಟೊ ಎಲ್ಲಾನು ಎಷ್ಟು ಚಲೋ ತಂಗಿ ಮೆತ್ತಗಾಗೈತಿ ಅಂತ. ಈಗ ಇದನ್ನ ಒಂದು 5 ನಿಮಿಷ ತಣ್ಣಗಾಗಕ ಬಿಡ್ರಿ. ಈ ಹುರ್ಕೊಂಡಿರುವಂಥ ಮಸಾಲೆ ಎಲ್ಲ ತಣ್ಣಗಾದ್ಮೇಲೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ಕ ಹಾಕೊಳತ್ತೀವಿ ನೋಡ್ರಿ. ಈ ಮಸಾಲೆ ರುಬ್ಕೊಳ್ಳುವಾಗ ಜಾಸ್ತಿ ನೀರು ಹಾಕೋಬೇಡ್ರಿ, ಎಷ್ಟು ಅವಶ್ಯಕತೆ ಅನ್ಸುತ್ತೋ ಅಷ್ಟು ನೀರನ್ನ ಹಾಕೋರಿ. ಮತ್ತು ಈ ಮಸಾಲೆ ಒಳಗೆ ಒಂದು 4ರಿಂದ 5 ಗೋಡಂಬಿನ ಕಂಪಲ್ಸರಿಯಾಗಿ ಹಾಕೋರಿ. ಈಗ ಈ ಮಸಾಲೆ ಜೊತೆಗಿನ ಒಂದು 5ರಿಂದ 6 ಮೆಣಸಿನ್ಕಾಯಿನ ಹಾಕೊಳತ್ತೀವಿ ನೋಡ್ರಿ. ಈಗ ಇದನ್ನೆಲ್ಲಾನು ನುಣ್ಣಗೆ ರುಬ್ಕೋಬೇಕು ನೋಡ್ರಿ. ಈಗ ನೋಡ್ರಿ, ಆಗಲೇ ಮಸಾಲೆ ಎಲ್ಲ ಹುರ್ಕೊಂಡಿದ್ವಲ್ರಿ, ಅದ ಫ್ರೈಯಿಂಗ್ ಪ್ಯಾನ್ಕ ಮತ್ತು ಒಂದು 2ರಿಂದ 3 ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ನಾವಿಲ್ಲಿ ತುಪ್ಪನೂ ಹಾಕೊಂಡಿವಿ ನೋಡ್ರಿ.
ಈಗ ಈ ಎಣ್ಣೆ ಮತ್ತು ತುಪ್ಪ ಬಿಸಿ ಆಗ್ತಿದ್ದಂಗೆ 1 ಇಂಚಷ್ಟು ಚಕ್ಕೆ, ಒಂದು 2 ಪಲಾವೆಲಿ, ಒಂದು 3 ಲವಂಗ, ಒಂದು 2ರಿಂದ 3 ಕಾಳು ಮೆಣಸು ಮತ್ತು 2 ಏಲಕ್ಕಿನ ಹಾಕೊಂಡಿವಿ ನೋಡ್ರಿ. ಈಗ ಇವನ್ನೆಲ್ಲಾನು ಸ್ವಲ್ಪ ಚಲೋ ತಂಗಿ ಒಂದು 2 ಸೆಕೆಂಡ್ ಫ್ರೈ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ನಾವು ಆಗಲೇ ರುಬ್ಬಿಟ್ಕೊಂಡಿದ್ವಲ್ರಿ ಮಸಾಲೆ, ಅದನ್ನೆಲ್ಲಾನು ಹಾಕೋಬೇಕ್ರಿ. ಮತ್ತು ಮಿಕ್ಸರ್ ಜಾರ್ದಾಗ ಸ್ವಲ್ಪ ನೀರು ಹಾಕೊಂಡು ಅದನ್ನು ಅಷ್ಟರಿ ಈ ಮಸಾಲೆಗೆ ಸೇರಿಸ್ಕೊಂಡಿವ್ರಿ. ಈಗ ಒಂದು ಸಲ ಇದನ್ನೆಲ್ಲಾನು ಚಲೋ ತಂಗಿ ಮಿಕ್ಸ್ ಮಾಡ್ಕೊಂಡು ಮ್ಯಾಲೆ ಒಂದು ಮುಚ್ಚಳ ಮುಚ್ಚಿ ಒಂದು 4ರಿಂದ 5 ನಿಮಿಷ ಇದನ್ನ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಈ ಒಂದು ಮಸಾಲೆ ಕುದ್ದು ಗಟ್ಟಿ ಆಗೋದ್ರಿಂದ ಸ್ವಲ್ಪ ಆಗಾಗ ಇದನ್ನ ಮುಚ್ಚಳ ತೆಗೆದು ಮಿಕ್ಸ್ ಮಾಡ್ಕೊರಿ. ಈಗ ನೀವು ನೋಡ್ಬೋದ್ರಿ, ಒಂದು 4ರಿಂದ 5 ನಿಮಿಷ ಈ ಮಸಾಲೆನೆಲ್ಲಾನು ಬೇಯಿಸ್ಕೊಂಡ್ಮೇಲೆ ಸುತ್ತಲೂ ಎಷ್ಟು ಚಲೋ ತಂಗಿ ಎಣ್ಣೆ ಬಿಟ್ಕೊಂಡು ರೆಡಿ ಆಗೈತಿ ಅಂತ. ಈಗ ರೆಡಿಯಾಗಿರುವಂಥ ಈ ಮಸಾಲೆಗೆ ಆಗಲೇ ಬೇಯಿಸಿಟ್ಕೊಂಡಿದ್ವಲ್ರಿ ವಟಾಣಿ, ಅದನ್ನೆಲ್ಲಾನು ಹಾಕೊಂಡಿವ್ರಿ. ಮತ್ತು ಅದ್ರ ಜೊತೆಗಿನ ನಾವಿಲ್ಲಿ ಒಂದು ಬೌಲ್ನಷ್ಟು ಮೆಂತೆ ಪಲ್ಯನೂ ಹಾಕೊಳತ್ತೀವಿ ನೋಡ್ರಿ. ಈ ಮೆಂತೆ ಪಲ್ಯನ ನಿಮಗೆ ಎಷ್ಟು ಬೇಕೋ ಅಷ್ಟು ಹೆಚ್ಚು ಕಮ್ಮಿ ಮಾಡ್ಕೋಬಹುದು ನೋಡ್ರಿ. ಈಗ ಈ ಮಸಾಲೆ, ವಟಾಣಿ ಮತ್ತು ಮೆಂತೆ ಪಲ್ಯ ಎಲ್ಲಾನು ಚಲೋ ತಂಗಿ ಹೊಂದ್ಕೋಬೇಕು ನೋಡ್ರಿ. ಹಾಗಾಗಿ ಒಂದು 2ರಿಂದ 3 ಸೆಕೆಂಡ್ ಇದನ್ನ ಚಲೋ ತಂಗಿ ಹಿಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ಇದಕ್ಕೆ ಒಂದು ಅರ್ಧ ಗ್ಲಾಸ್ನಷ್ಟು ಬಿಸಿ ನೀರು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿವಿ ನೋಡ್ರಿ. ಈ ರೆಸಿಪಿ ಮಾಡುವಾಗ ಯಾವ್ದ ಕಾರಣಕ್ಕೂ ತಣ್ಣೀರು ಹಾಕೋಬೇಡ್ರಿ. ಈಗ ಇದನ್ನ ಮುಚ್ಚಳ ಮುಚ್ಚಿ ಒಂದು 3ರಿಂದ 4 ನಿಮಿಷ ಲೋ ಫ್ಲೇಮ್ ಒಳಗೆ ಬೇಯಿಸ್ಕೋಬೇಕು ನೋಡ್ರಿ. ಒಂದ್ 2 ನಿಮಿಷ ಈ ಗ್ರೇವಿನ ಬೇಯಿಸ್ಕೊಂಡ್ಮ್ಯಾಲ ಇದಕ್ಕೆ ನಾವು ಹಾಲು ಹಾಕೋಬೇಕು ನೋಡ್ರಿ. ಇಲ್ಲಿ ನಾವು ಕಾಯಿಸಿ ಆರಿಸಿರುವಂತ ಹಾಲನ್ನ ತಗೊಂಡಿವಿ ನೋಡ್ರಿ. ಮತ್ತು ಅರ್ಧ ಕಪ್ ಹಾಲಿಗೆ ನಾವಿಲ್ಲಿ ಸ್ವಲ್ಪ ಗ್ರೇವಿನ ಹಿಂಗ ಮಿಕ್ಸ್ ಮಾಡ್ಕೊಳತ್ತೀವಿ ನೋಡ್ರಿ. ಹಿಂಗ ಹಾಲೊಳಗ ಗ್ರೇವಿ ಮಿಕ್ಸ್ ಮಾಡ್ಕೊಂಡು ಹಾಲನ್ನ ಗ್ರೇವಿಗೆ ಸೇರ್ಸೋದ್ರಿಂದ ಹಾಲು ಒಡೆಯೋದಿಲ್ರಿ. ಮತ್ತು ನೀವು ಏನು ಲಕ್ಷ್ಯ ವಹಿಸ್ಬೇಕಪ್ಪ ಅಂತಂದ್ರೆ ಯಾವುದೇ ಕಾರಣಕ್ಕೂ ಫ್ರಿಜ್ ಒಳಗಿರುವಂತಹ ಹಾಲನ್ನ ಡೈರೆಕ್ಟಾಗಿ ಹಾಕೋಬಾರ್ದ್ರಿ. ಕಾಯಿಸಿ ಆರಿಸಿರುವಂಥ ಮತ್ತು ರೂಮ್ ಟೆಂಪರೇಚರ್ ಒಳಗೆ ಇರುವಂಥ ಹಾಲನ್ನ ಹಾಕೋಬೇಕು ನೋಡ್ರಿ. ಈಗ ಹಾಲು ಹಾಕೊಂಡ್ಮೇಲೆ ಇದನ್ನ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗ ಚಲೋ ತಂಗಿ ಇದನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಇದನ್ನ ಮತ್ತೆ ಒಂದ್ ಮುಚ್ಚಳ ಮುಚ್ಚಿ ಒಂದ್ 2ರಿಂದ 3 ನಿಮಿಷ ಇದನ್ನ ಲೋ ಫ್ಲೇಮ್ ಒಳಗ ಬೇಯಿಸ್ಕೋಬೇಕು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, ಒಂದ್ 2ರಿಂದ 3 ನಿಮಿಷ ಬೇಯಿಸ್ಕೊಂಡ್ಮೇಲೆ ಎಷ್ಟು ಚಲೋತ್ನಂಗಿ ಈ ಗ್ರೇವಿ ಎಣ್ಣೆ ಎಲ್ಲ ಬಿಟ್ಕೊಂಡೈತಿ ಅಂತ. ಹಿಂಗ ಈ ಗ್ರೇವಿ ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೋತು ಅಂತಂದ್ರೆ ನಾವು ಮಾಡಾತಿರುವಂತಹ ಗ್ರೇವಿ ಪರ್ಫೆಕ್ಟ್ ಆಗಿ ರೆಡಿ ಆಗೈತೆ ಅಂದಂಗೆ ನೋಡ್ರಿ. ಈಗ ಇದಕ್ಕೆ ನಾವಿಲ್ಲಿ ಒಂದು 2 ಟೀ ಸ್ಪೂನ್ ಆಗುವಷ್ಟು ಫ್ರೆಶ್ ಕ್ರೀಮ್ನ ಹಾಕೊಂಡಿವಿ ನೋಡ್ರಿ. ಖರೆ ಹೇಳ್ಬೇಕಂದ್ರ ಈ ಫ್ರೆಶ್ ಕ್ರೀಮ್ ಹಾಕೋದಕ್ಕಿಂತ ಮನಿ ಒಳಗ ದಿನಾಲು ಹಾಲು ಕಾಯಿಸಿದಾಗ ಬರುತ್ತಲ್ರಿ ಕೆನಿ, ಅದನ್ನ ಫ್ರೆಶ್ ಆಗಿ ತೆಗೆದಿಟ್ಕೊಂಡು ಅದನ್ನ ಹಿಂಗೆ ಗ್ರೇವಿ ಮಾಡಿದಾಗ ಹಾಕೊಂಡ್ರಿಪ್ಪ ಅಂತಂದ್ರೆ ಗ್ರೇವಿ ಟೇಸ್ಟ್ ಅಂತೂ ಎಕ್ದಮ್ ಮಸ್ತ್ ಅಂದ್ರೆ ಮಸ್ತ್ ಅನ್ಸುತ್ತೆ ನೋಡ್ರಿ. ಈಗ ಹಿಂಗ ಫ್ರೆಶ್ ಕ್ರೀಮ್ ಅಥವಾ ಹಾಲಿನ ಕೆನಿನ ಹಾಕೊಂಡ್ಮೇಲೆ ಒಂದ್ 2 ನಿಮಿಷ ಇದನ್ನ ಚಲೋ ತಂಗಿ ಹಿಂಗ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಹಿಂಗ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತೊಂದ್ಸಲ ಇದನ್ನ ಮುಚ್ಚಳ ಮುಚ್ಚಿ ಜಾಸ್ತಿ ಏನು ಬ್ಯಾಡ್ರಿ, 1ರಿಂದ 2 ನಿಮಿಷ ಇದನ್ನ ಕುದಿಸ್ಕೊಂಡ್ರೆ ಸಾಕು ನೋಡ್ರಿ. ಈಗ ನೀವು ಇಲ್ಲಿ ನೋಡ್ಬೋದ್ರಿ, 1ರಿಂದ 2 ನಿಮಿಷ ಬೇಯಿಸ್ಕೊಂಡಂತ ಗ್ರೇವಿ ಎಷ್ಟು ಚಲೋ ತಂಗಿ ರೆಡಿ ಆಗೈತಿ ಅಂತ. ಸುತ್ತಲೂ ಚಲೋ ತಂಗಿ ಎಣ್ಣೆ ಬಿಟ್ಕೊಂಡೈತಿ ಮತ್ತು ಅಷ್ಟ ಕ್ರೀಮಿಯಾಗಿ ಈಗ ರೆಡಿ ನೋಡ್ರಿ methi matar malai. ಈ ಒಂದು ಗ್ರೇವಿನ ನೀವು ಚಪಾತಿ ಮತ್ತು ಪೂರಿ ಜೊತೆಗೆ ಕಾಂಬಿನೇಷನ್ ಆಗಿ ತಿನ್ಬಹುದು ನೋಡ್ರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಮತ್ತು ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.